ಹಾಯ್, ಯೋಯೋ kannada ಕ್ಕೆ ಸ್ವಾಗತ.
Garuda Express, an international courier service.
Amulya ಅವರ ಮದುವೆಗೆ ಮಾಸ್ತಿಗುಡಿ ಚಿತ್ರತಂಡದಿಂದ ಒಂದು ಕೊಡುಗೆಯನ್ನ ನೀಡಲಾಗಿದೆ. ಅದೇನಪ್ಪಾ ಅಂದ್ರೆ, DuniyaVijay ಅಭಿನಯದ ಭಾರಿ ನಿರೀಕ್ಷೆಯ ಚಿತ್ರ ಮಾಸ್ತಿಗುಡಿಯ ಹಾಡಿನ ಮೇಕಿಂಗ್ ವಿಡಿಯೋ ರಿಲೀಸ್ ಮಾಡಲಾಗಿದ್ದು ಸಿನಿ ರಸಿಕರನ್ನ ಸೆಳೀತಾ ಇದೆ. ಬರೀ ನಾಲ್ಕು ದಿನ ಇಲ್ಲಿ ನಿಮ್ಮ ಋಣ, ಕೊನೆಗುಳಿಯುವುದೇ ನಿನ್ನ ಒಳ್ಳೆತನ ಹಾಡು ಹೆಚ್ಚಿನವರ ಕಾಲರ್ ಟ್ಯೂನ್ ಆಗಿದೆ. ಕವಿರಾಜ್ ಸಾಹಿತ್ಯಕ್ಕೆ ಸಾಧು ಕೋಕಿಲ ಸ್ವರ ಸಂಯೋಜಿಸಿದ್ದು, ವಿಜಯ್ ಪ್ರಕಾಶ್ ಕಂಠಸಿರಿಯಲ್ಲಿ ಹಾಡು ಮೂಡಿಬಂದಿದ್ದು ಗುನುಗುವಂತಿದೆ. ಮುತ್ತತ್ತಿ ಫಾರೆಸ್ಟ್ನಿಂದ ದಾಂಡೇಲಿ ದಟ್ಟ ಕಾಡಿನವರೆಗೂ ಚಿತ್ರೀಕರಣವಾಗಿರುವ ಮಾಸ್ತಿ ಗುಡಿ ಮೇಕಿಂಗ್ನಿಂದಲೇ ಸಖತ್ ಸೌಂಡ್ ಮಾಡಿದೆ. ವಿಜಯ್ ಐದು ಡಿಫರೆಂಟ್ ಗೆಟಪ್ಗಳಲ್ಲಿ ಕಾಣಿಸಿಕೊಂಡಿದ್ದು ವಿಭಿನ್ನ ಕಥಾ ಹಂದರವನ್ನು ಚಿತ್ರ ಹೊಂದಿದೆ. ಚಿತ್ರೀಕರಣದ ಸಂದರ್ಭದಲ್ಲಿ ಆದ ನೋವು ನಲಿವಿನ ಬಳಿಕ ಚಿತ್ರ ತೆರೆಗೆ ಬರಲು ಸಿದ್ಧವಾಗಿದೆ. ಚಿತ್ರದ ನಾಯಕಿ Amulya ಅವರ ಮದುವೆ ಮೇ ಹನ್ನೆರಡರಂದು ನಡೆಯಲಿದ್ದು, ಅದೇ ದಿನ ಮಾಸ್ತಿಗುಡಿ ತೆರೆಗೆ ಬರಲಿದೆ.